ಸಮರ್ಥ ಸದ್ಗುರು ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ವೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ರಾಮ ಮಂತ್ರವ ಜಪಿಸಿರೋ ಹೇ ಮನುಜ, ಆ ಮಂತ್ರ ಈ ಮಂತ್ರ ಜಪಿಸಿ ಕೆಡಲು ಬೇಡ, ಸೋಮಶೇಖರ ತನ್ನ ಭಾಮೆಗೆ ಹೇಳಿದ ಮಂತ್ರ, ಕುಲಹೀನನಾದರೂ ಕೂಗಿ ಜಪಿಸುವ ಮಂತ್ರ, ಜಲಜಪಾನಿ ನಿತ್ಯ ಜಪಿಸುವ ಮಂತ್ರ, ಕುಲುಷ ಪದಕ್ಕಿದ್ದು ಕುಲುಷವಾಗಿದ್ದ ಮಂತ್ರ, ಸುಲಭದಿಂದಲೇ ಮೋಕ್ಷ ಸೂರೆಗೊಂಬುವ ಮಂತ್ರ, ಮರುತಾತ್ಮಜ ನಿತ್ಯ ಸ್ಮರಣೆ ಮಾಡುವ ಮಂತ್ರ, ಸರ್ವ ಋಷಿಗಳಲ್ಲಿ ಸೇರಿದ ಮಂತ್ರ, ದುರಿತ ಕಾನನಕ್ಕಿದು ದಾವಾನಿಲ ಮಂತ್ರ, ಪೊರೆದು ವಿಭೀಷಣಗೆ ಪಟ್ಟಗಟ್ಟಿದ ಮಂತ್ರ, ಜ್ಞಾನನಿಧಿ ನಮ್ಮ ಆನಂದ ತೀರ್ಥರು ಸಾನುರಾಗದಿ ನಿತ್ಯ ಸೇವಿಪ ಮಂತ್ರ, ಭಾನುಕುಲಾಂಬುದಿ ಸೋಮನೆನಿಪ ನಮ್ಮ ದೀನರಕ್ಷಕ ಪುರಂದರ ವಿಠಲನ ಮಂತ್ರ, ರಾಮ ಮಂತ್ರವ ಜಪಿಸಿರೋ ಹೇ ಮನುಜ, ರಾಮ ಮಂತ್ರವ ಜಪಿಸಿರೋ ಅಂಥೇಳಿ ಪುರಂದರದಾಸರು ಶ್ರೀರಾಮ ಮಂತ್ರವನ್ನು ಅದೆಷ್ಟು ಸುಂದರವಾಗಿ ನಮ್ಮೆಲ್ಲರಿಗೂ ಸಹಿತ ಅದರ ಮಹತ್ವವನ್ನು ತಿಳಿಸಿಕೊಟ್ರಂತ. ರಾಮ ಅನ್ನುವಂಥ ಎರಡು ಅಕ್ಷರಗಳಿಂದ ನಮ್ಮ ಭವಬಂಧನ ಹರಿದು ಹೋಗ್ತೈತಿ. ಸಾಕ್ಷಾತ್ ಪರಮೇಶ್ವರ ಪಾರ್ವತಿಗೆ ಬೋಧನೆಯನ್ನು ಮಾಡಿದಂಥ ಈ ರಾಮ ಮಂತ್ರ ಯಾರ ಭಕ್ತಿಯಿಂದ ರಾಮ ಅನ್ನುವ ಶಬ್ದವನ್ನು ಉಚ್ಚರಿಸ್ತಾರ ಅವ್ರ ಜನ್ಮನ ಪಾವನವಾಗಿ ಹೋಗ್ತೈತಿ ಅಂತ ಹೇಳ್ತಾರೆ. ಸಿದ್ಧಾರೂಢರ ಒಂದು ಚರಿತ್ರದೊಳಗೆ ಒಂದು ವಿಷಯ ಬರ್ತೈತಿ. ಏನಂದ್ರೆ, ಸಿದ್ಧಾರೂಢರ ತಾಯಿಯನ್ನು ದೇವಮಲ್ಲಮ್ಮನನ್ನು ಬಾಲಕ ಸಿದ್ಧಾರೂಢರು ಒಂದು ಪ್ರಶ್ನೆ ಕೇಳ್ತಾರೆ. ಓಂ ನಮಃ ಶಿವಾಯ ಮಹಾಮಂತ್ರದ ಮಹಿಮೆ ಎಂಥದ್ದು ಐತಿ ಅಂತ ಹೇಳ್ಕಾರ.
ಆವಾಗ ದೇವಮಲ್ಲಮ್ಮ ಬಾಲಕ ಸಿದ್ಧಾರೂಢರಿಗೆ ಒಂದು ಕತಿ ಹೇಳ್ತಾಳೆ. ಏನಂದ್ರೆ, ನೋಡಪ್ಪ, ಒಬ್ಬ ಗೌಳಿಯರ ಹೆಣ್ಮಗಳು, ಆ ಗೌಳಿ ಏನು ಮಾಡ್ತಿದ್ಲಪ್ಪ ಅಂದ್ರೆ, ಒಂದು ನದಿಯನ್ನು ದಾಟಿ ಒಬ್ಬ ಪುರೋಹಿತರಿಗೆ ಹಾಲು ಕೊಟ್ಟು ಬರ್ತಿದ್ಲು. ಒಂದು ದಿವಸ ಪುರೋಹಿತರಿಗೆ ಹಾಲು ಕೊಟ್ಟು ಹೊಳ್ಳಿ ಬರಗುಡ್ದಂದ್ರೆ ನದಿ ತುಂಬಿ ಹರಿಯಾಕತ್ತಿತ್ತು. ಆವಾಗ ಪುರೋಹಿತರ ಹಂತಕ್ಕೆ ಮರಳಿ ಹೋದು ಆ ಗೌಳಿ ಹೆಣ್ಮಗಳು ಏನು ಕೇಳ್ತಾಳಂದ್ರೆ, ನಾ ನದಿ ದಾಟಿ ಆ ಕಡೆ ಹೋಗಬೇಕು, ಏನು ಮಾಡಿ ನಾ ದಾಟ್ಲಿ ಅಂತ ಕೇಳ್ತಾಳೆ. ಆವಾಗ ಆ ಪುರೋಹಿತರು ಒಂದು ಮಾತು ಹೇಳ್ತಾರೆ, ರಾಮ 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 ಅನ್ಕೋಂತ ದಾಟು ಅಂತ ಹೇಳ್ತಾರೆ. ಹೆಂಗೆ ಆ ಹೆಣ್ಮಗಳು ಭಕ್ತಿಯಿಂದ ಅವರು ಹೇಳಿದಂಥ ಆ ರಾಮ ಮಂತ್ರದ ಮೇಲೆ ವಿಶ್ವಾಸ ಇಟ್ಟು ರಾಮ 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 ಅನ್ಕೋಂತ ಆ ಹರಿವ ನದಿಯೊಳಗೆ ಹೆಜ್ಜೆಯನ್ನಿಡ್ತಾಳೆ. ಆ ನದಿಯನ್ನು ಆಕೆಗೆ ದಾರಿ ಬಿಟ್ಟಿತ್ತು. ಇಂತಹ ಒಂದು ಶಕ್ತಿ ಮಂತ್ರಕ್ಕೈತಿಪ. ಹಂಗೆ ಆ ರಾಮ ಮಂತ್ರ ಹೆಂಗೆ ನದಿಯಿಂದ ಆ ಹೆಣ್ಮಗಳನ್ನು ದಾಟಿಸ್ತು, ಹಂಗೆ ಓಂ ನಮಃ ಶಿವಾಯ ಮಹಾಮಂತ್ರನೂ ಸಹಿತ ಎಲ್ಲದರಿಂದಲೂ ನಮ್ಮನ್ನು ಪಾರ್ ಮಾಡ್ತೈತಿ ಅಂಥೇಳಿ ಸಿದ್ಧಾರೂಢರಿಗೆ ಅವರ ತಾಯಿಯಾದಂಥ ದೇವಮಲ್ಲಮ್ಮ ರಾಮ ಮಂತ್ರದ ಮಹಿಮೆಯನ್ನು ಒಂದು ದೃಷ್ಟಾಂತದ ಮೂಲಕ ತಿಳಿಸಿಕೊಟ್ಟಿದ್ದಳು ಅಂಥೇಳಿ ಗೊತ್ತಾಗ್ತೈತಿ. ರಾಮ ಮಂತ್ರದಲ್ಲಿ ಇದ್ದಂತಹ ಶಕ್ತಿ ಅತ್ಯಂತ ಶ್ರೇಷ್ಠವಾದಂಥದ್ದು. ರಾಮನಾಮವನ್ನು ಜಪ ಮಾಡುವುದರಿಂದ ನಮ್ಮ ಜನ್ಮ ಜನ್ಮಾಂತರದ ದುರಿತಗಳು ಪಾಪಗಳೆಲ್ಲವೂ ಸಹಿತ ಸುಟ್ಟ ಭಸ್ಮವಾಗ್ತವೆ. ಇದರೊಳಗೆ ಯಾವ ಸಂಶಯನೂ ಇಲ್ಲ. ಇಲ್ಲಿ ಒಬ್ಬ ಮಹಾತ್ಮರ ಬಗ್ಗೆ ಸ್ವಲ್ಪ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದು. ದೇವದುರ್ಗ ತಾಲೂಕಿನೊಳಗೆ ಬರುವಂತಹ ಜೋಳದ ಹೆಡಿಗೆ ಅನ್ನುವಂಥ ಒಂದು ಗ್ರಾಮದೊಳಗೆ ಪಿಂಜಾರ ಮುಸ್ಲಿಮರು ನೋಡ್ರಿ, ಪಿಂಜಾರ ಮನೆತನದೊಳಗೆ ಜನ್ಮವನ್ನು ತಾಳಿದಂತಹ ಶ್ರೀ ಬಡೇ ಸಾಹೇಬರು. ಇವರು 1882ರೊಳಗೆ ತಂದೆಯವರಾದಂಥ ಖಾಜಾ ಸಾಹೇಬ ಮತ್ತು ತಾಯಿ ಪೀರಮ್ಮ ಇವರ ಒಂದು ಗರ್ಭದಲ್ಲಿ ಜನ್ಮವನ್ನು ತಾಳಿ ಬಂದಂಥ ಪುಣ್ಯಾತ್ಮರು. ಇವರು ವೃತ್ತಿಯಿಂದ ಶಿಕ್ಷಕರಿದ್ದರ್ರಿ. ಪಿಂಜಾರ್ ಬಡೇ ಸಾಹೇಬ್ರಂತ ಆ ಕಡೆ ಕರಿತಿದ್ರಂತ ಇವರನ್ನು.
ಇವರಿಗೆ ಇಬ್ಬರು ಹೆಂಡ್ರಿದ್ದರು, ಹುಸೇನ್ ಬಿ ಮತ್ತು ಆಲಂ ಅಂತ ಹೇಳ್ಕಾರ ಇಬ್ಬರು ಹೆಂಡತಿಯರಿದ್ದರು. ಒಬ್ಬ ಮಗ ಇದ್ದ, ಅವನಿಗೆ ಸೂಫಿ ಸಾಬ ಅಂತ ಹೇಳ್ಕಾರ ಈ ಬಡೇ ಸಾಹೇಬರಿಗೆ ಆ ಮಗ ಹುಟ್ಟಿದ್ದ, ಅವನಿಗೆ ಹೆಸರಿಟ್ಟಿದ್ರು ಅವರು. ಬಡೇ ಸಾಹೇಬರ ಬಗ್ಗೆ ಇಷ್ಟು ಯಾಕೆ ಹೇಳಬೇಕಾದಂಥ ಪ್ರಸಂಗ ಬಂದೈತಿಪ್ಪ ಅಂತಂದ್ರೆ, ಈ ಪಿಂಜಾರ್ ಬಡೇ ಸಾಹೇಬರನ್ನು ಶ್ರೀ ರಾಮದಾಸರು ಅಂತ ಹೇಳ್ಕಾರ ನಾವು ಇವತ್ತು ಗುರುತಿಸ್ತೀವಿ. ಸ್ವಲ್ಪ ಅವರ ಪೂರ್ವಾಶ್ರಮವನ್ನು ನೋಡ್ಕೋತ ಬಂದ್ರೆ ಕನ್ನಡದ ಹರಿದಾಸ ಪರಂಪರೆ ಇತಿಹಾಸದೊಳಗೆ ಒಂದು ಉನ್ನತವಾದಂಥ ಸ್ಥಾನವನ್ನು ಪಡ್ಕೊಂಡಂಥ ಪುಣ್ಯಾತ್ಮರು ಈ ಬಡೇ ಸಾಹೇಬರು. ಭಕ್ತಿ, ಜ್ಞಾನ, ಅನುಭವ, ಅನುಭಾವಗಳ ಅದ್ಭುತವಾದಂತಹ ಸಹಸ್ಪಂದನ, ಹೃದಯವಂತಿಕೆ, ಸಾಕ್ಷಾತ್ಕಾರದಿಂದ ತಮ್ಮನ್ನು ತಾವು ಶ್ರೀಮಂತಗೊಳಿಸಿಕೊಂಡಂಥ ಮಹಾತ್ಮರಂದ್ರೆ ಈ ಪಿಂಜಾರ್ ಬಡೇ ಸಾಹೇಬರು ಅಥವಾ ಶ್ರೀರಾಮದಾಸರು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಈ ಪುಣ್ಯಾತ್ಮರು ರಾಮನಾಮವನ್ನು ಜಪಿಸಿ ರಾಮನ ಮಹಿಮೆಯನ್ನು ತೋರಿಸಿಕೊಟ್ರು ನೋಡ್ರಿ. ಕುಂಬಾರ ಮಾಡಿದ ಹಣತೆಯಲಿ ಗಾನಿಗ ತೀಡಿದ ಎಣ್ಣೆಯ ಹೊಯ್ದು ಒಕ್ಕಲಿಗ ಒಕ್ಕಿದ ಹತ್ತಿಯ ನಿಟ್ಟು ವ್ಯಾಪಾರಿ ಹುಟ್ಟಿಸಿದ ಕಡ್ಡಿಯ ಗೀರಿ ವಿಪ್ರ ಹೊತ್ತಿಸಿದ ಜ್ಯೋತಿಗೆ ಜಾತಿ ಯಾವುದು ಅಂತ ಹೇಳ್ಕಾರ ತಿಳಿದಂಥ ಮಹಾತ್ಮರು ಕೇಳ್ತಾರೆ. ಹಂಗೆ ರಾಮ ಅನ್ನುವಂತಹ ಜ್ಯೋತಿ ಅದಕ್ಕೆ ಯಾವ ಜಾತಿನೂ ಇಲ್ಲ. ಆ ರಾಮ ನಾಮವನ್ನು ಯಾರ ಭಕ್ತಿಯಿಂದ ಮನಸಾರೆ ಸ್ಮರಿಸಿದರು, ಸ್ಮರಸಾರೆ ಮನಸಾರೆ ಆ ರಾಮಚಂದ್ರನನ್ನು ನೆನೆಸಿದ್ರಲ್ಲ, ಅವರ ಹೃದಯದೊಳಗೆ ಜ್ಞಾನರೂಪನಾಗಿ ಪ್ರಕಟನಾಗತನ ಅನ್ನೋದಕ್ಕೆ ಈ ಪಿಂಜಾರ್ ಬಡಿ ಸಾಹೇಬರು ಅಥವಾ ಶ್ರೀರಾಮದಾಸರನ ನಮಗೆ ಸಾಕ್ಷೀಭೂತರಾಗಿ ನಿಲ್ಲತಾರ. ರಾಮನನ್ನು ಆದರ್ಶ ರಾಮ ಅಂತ ಕರೆದರು, ಮರ್ಯಾದಾ ಪುರುಷೋತ್ತಮ ಅಂತ ಕರೆದರು. ಆ ರಾಮ ಅನ್ನುವಂಥ ಮಂತ್ರ ಕಿವಿ ಮೇಲೆ ಬಿದ್ದರೆ ಏನೋ ಒಂದು ಆನಂದ ಆನಂದ.
ಅಶೋಕವನದೊಳಗೆ ಹೋಗಿ ಸೀತೆಯನ್ನು ಬಂಧಿಸಿ ಇಟ್ಟಿದ್ದ ರಾವಣ. ರಾವಣ ಒಂದು ದಿವಸ ತನ್ನ ಬಳಗದವರಿಗೆ ಹೇಳ್ತಿರ್ತಾನ, ಏನಂದ್ರೆ, ಬಹಳ ಸುಂದರವಾದಂಥ ಅನೇಕ ವೇಷಗಳನ್ನು ಧಾರಣೆ ಮಾಡಿ ಸೀತೆಯ ಮುಂದೆ ನಾ ಹೋದೆ, ಆ ಸೀತೆ ನನಗೆ ಒಲಿಲಿಲ್ಲ. ಎಲ್ಲ ಥರದ ಸೌಂದರ್ಯವನ್ನು ತುಂಬಿಕೊಂಡು ಅನೇಕ ರೂಪಗಳನ್ನು ತಾಳಿದರೂ ಸಹಿತ ಸೀತೆ ಮಾತ್ರ ನನಗೆ ಒಲಿಲಿಲ್ಲ ಅಂತ ಹೇಳಿದಂಥ ರಾವಣ. ಆವಾಗ ಅಲ್ಲಿದ್ದಂಥ ಆ ರಾವಣನ ಆಪ್ತರು ರಾವಣಗೆ ಹೇಳ್ತಾರೆ, ಮಹಾಪ್ರಭು, ನೀವು ಅದು ಇದು ವೇಷ ಧಾರಣೆ ಮಾಡೋಕ್ಕಿಂತನೂ ರಾಮನ ವೇಷವನ್ನು ಧಾರಣೆ ಮಾಡಿಕೊಂಡ ಆ ಸೀತೆ ಹಂತಕ್ಕೆ ಹೋಗಿಬಿಡ್ರಿ ಅಂತ ಹೇಳಿ ಅಂದ್ರಂತ. ಆವಾಗ ರಾವಣ ಹೇಳ್ದ, ಮೊಟ್ಟ ಮೊದಲು ನಾ ಮಾಡಿದ್ದ ಅದ ಕೆಲಸಪ, ರಾಮನ ವೇಷವನ್ನು ಧಾರಣೆ ಮಾಡಿದೆ. ಯಾವಾಗ ರಾಮನ ವೇಷವನ್ನು ಧಾರಣೆ ಮಾಡಿದೆ, ನನ್ನೊಳಗಿದ್ದಂಥ ಭಾವನೆ ಹೊಳ್ಳಿ ಬಿಟ್ಟಿತು. ಒಮ್ಗಿಲಿ ನನಗನ್ಸಾಕತ್ತು, ನಾನು ಏಕಪತ್ನಿ ವ್ರತಸ್ಥ, ಈಕೆಯನ್ನು ಮುಟ್ಟಬಾರದು ಅನ್ನುವಂಥ ಭಾವ ನನ್ನೊಳಗೆ ಮೂಡಿಬಿಟ್ಟಿತು. ಅಂದ್ರೆ ರಾಮನ ಒಂದು ಮೂರ್ತಿಯನ್ನು ಬರೀ ಸ್ಮರಣೆ ಮಾಡಿದರೂ ಸಹಿತ ಕೆಟ್ಟ ಗುಣಗಳು ದೂರ ಆಗತ್ತಾವು. ತಂದೆ ತಾಯಿಗಳಿಗೆ ಎಷ್ಟು ಕಿಮ್ಮತ್ತು ಕೊಡಬೇಕು, ಹೆಂಡತಿಗೆ ಎಷ್ಟು ಕಿಮ್ಮತ್ತು ಕೊಡಬೇಕು, ಸಹೋದರರಿಗೆ ಎಷ್ಟು ಕಿಮ್ಮತ್ತು ಕೊಡಬೇಕು, ತನ್ನನ್ನು ಅನುಸರಿಸಿದವರಿಗೆ ಎಷ್ಟು ಕಿಮ್ಮತ್ತು ಕೊಡಬೇಕು, ಯಾವ ರೀತಿ ಮರ್ಯಾದೆಯಿಂದ ನಡ್ಕೊಳ್ಬೇಕು, ಪ್ರಜೆಗಳ ಜೊತೆಗೆ ಹೆಂಗಿರ್ಬೇಕಂತ ಹೇಳಿಕರ ಜಗತ್ತಿಗೆ ಆದರ್ಶಪ್ರಾಯನಾಗಿ ಉಳಿದಂಥ ಪರಮಾತ್ಮ ಅಂದ್ರೆ ಅವನ ಶ್ರೀರಾಮ. ಶ್ರೀರಾಮನ ಒಂದು ನಾಮಾಂಕಿತವನ್ನು ಇಟ್ಟುಕೊಂಡು ಈ ಜೋಳದ ಹೆಡಿಗೆಯ ರಾಮದಾಸರು ಒಟ್ಟು 770 ಕೃತಿಗಳನ್ನು ಬರೆದ್ರಂತ ನೋಡ್ರಿ. ಈ ಬಡೇ ಸಾಹೇಬರು ಸಂಗೀತ, ಭಜನೆ, ಕೀರ್ತನೆ ಒಳಗೆ ಮತ್ತು ಪುರಾಣ ಪ್ರವಚನದೊಳಗೆ ಬಹಳ ನಿಪುಣರಿದ್ರು ಇವರು. ಶ್ರೀ ಕಣ್ವ ಮಠಾಧೀಶ ಶ್ರೀ ಮಾಧವಾವಧೂತರು ಅಥವಾ ಶ್ರೀ ಮಾಧವ ತೀರ್ಥರು ಬುದ್ಧಿನ್ನಿ ಇವರ ಈ ರಾಮದಾಸರ ಗುರುಗಳು. ಇವರು ಹಂಪಿಯ ಚಕ್ರತೀರ್ಥದಲ್ಲಿ ಅವರಿಗೆ ಉಪದೇಶವನ್ನು ಮಾಡಿ ಅವರನ್ನು ಮೋಕ್ಷ ಮಾರ್ಗಕ್ಕೆ ಹಚ್ಚಿದರು ನೋಡ್ರಿ. ಒಂದು ಸಾರಿ ಏನಾಗಿತ್ತು ಅಂತಂದ್ರೆ, ಗುರುಗಳು ಭೇಟಿಯಾಗಾಕ ಬಾ ಅಂತ ಹೇಳಿ ಈ ರಾಮದಾಸರಿಗೆ ಹೇಳಿ ಕಳಿಸಿರ್ತಾರೆ. ಹಂಪಿಯ ಚಕ್ರತೀರ್ಥಕ್ಕೆ ಹೋಗಬೇಕಾಗಿರ್ತೈತಿ. ಒಂದು ದಿವಸ ತಡ ಆಗಿ ಹೋಗ್ತಾರೆ ಈ ಬಡೇ ಸಾಹೇಬರು. ಆವಾಗ ಆ ಬುದ್ಧಿನಿಯ ಗುರುಗಳು ಅಲ್ಲಿಂದ ಹೋಗಿಬಿಟ್ಟಿರ್ತಾರೆ. ನಾ ತಡವಾಗಿ ಬಂದಿದ್ದಕ್ಕೆ ನನಗೆ ಗುರು ದರ್ಶನ ಆಗಲಿಲ್ಲ, ನಾ ಬದುಕಬಾರ್ದು ಅಂಥೇಳಿ ಚಕ್ರತೀರ್ಥದೊಳಗೆ ರಾಮನಾಮವನ್ನು ಜಪಿಸ್ಕೋತ ಹಾರಿಬಿಟ್ರಂತ ನೋಡ್ರಿ. ಅವರು ನೀರೊಳಗೆ ಜಿಗಿದಿದ್ದಷ್ಟ ಅವರಿಗೆ ನೆನಪ, ರಾಮ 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 ಅನ್ನೋದಷ್ಟ ಕೇಳ್ತಿತ್ತಂತ. ನೀರಾಗ ಮುಳುಗಿದಾಗ ಸಹಿತ ಒಮ್ಮೆ ಮೂರ್ಛೆ ಹೋದಂಗೆ ಆಗಿಬಿಡ್ತು. ಹೊಳ್ಳಿ ಎಚ್ಚರಾಗೋ ಮಠ ಅಂದ್ರೆ ದಂಡಿ ಮೇಲೆ ಬಂದು ಬಿದ್ದಿದ್ರಂತ. ಅದನ್ನು ನೋಡಿ ಒಂದೇ ಹಾಡು ರಚಿಸಿದ್ರು. ಏನಂದ್ರೆ ತೇಲಿದೆ ಅಯ್ಯೋ ತೇಲಿದೆ ಅಂತ ಹೇಳ್ಕಾರ. ರಾಮನಾಮವನ್ನು ಜಪಿಸಿ ಆ ರಾಮನನ್ನು ತೇಲಿಸಿದ, ರಾಮನನ್ನು ಸಾಯಲಿಕ್ಕೆ ಬಿಡಲಿಲ್ಲ ಅಂತ ಹೇಳ್ಕಾರ. ತೇಲಿದೆ ಅಯ್ಯೋ ತೇಲಿದೆ ಅಂತ ಹೇಳ್ಕಾರ. ಸುಂದರವಾದಂಥ ಆ ರಾಮನನ್ನು ಕುರಿತು ರಚನೆಯನ್ನು ಮಾಡಿದರು ಪದ್ಯವನ್ನು ಈ ಪಿಂಜಾರ್ ಬಡಿ ಸಾಹೇಬರು ಶ್ರೀರಾಮದಾಸರು. ಎಂತೆಂಥ ಮಹಾತ್ಮರು ನಮ್ಮ ಭಾರತ ದೇಶದೊಳಗೆ ಆಗಿ ಹೋಗಿದಾರ. ಎಲೆ ಮರಿಯ ಕಾಯಿ ಇದ್ದಂಗೆ ಅದಾರ್ರಿ. ಎಷ್ಟೊಂದು ತಪಸ್ಸನ್ನು ಆಚರಣೆ ಮಾಡಿರ್ಬೋದು ಹೇಳ್ರಿ. ನನಗೆ ರಾಯಚೂರು ಜಿಲ್ಲೆ ಒಳಗೆ ಬರುವಂಥ ತಿಂತನಿಯ ನಿವಾಸಿಗಳು, ಅಲ್ಲೇ ಜನ್ಮವನ್ನು ತಾಳಿದಂತಹ ಹನುಮಂತರಾಯ ಬಲವಂತರಾಯ ಕುಲಕರ್ಣಿಯವರು, ನಮ್ಮ ಧಾರವಾಡ ಶಾಂತಿನಿಕೇತನ ನಗರದ ಕರಿಯಮ್ಮ ದೇವಿ ದೇವಸ್ಥಾನದ ಪ್ರಧಾನ ಅರ್ಚಕರು, ಅವ್ರ ಕಣ್ಣಾಗ ನೀರು ತಂದು ಹೇಳಿದರು ಈ ಬಡೇ ಸಾಹೇಬ್ರನ್ನ ಕುರಿತು. ನಮ್ಮ ತಂದೆಯವರದು ಸ್ವತಃ ಇವರನ್ನು ನೋಡಿದಾರ, ನಾನು ಸಣ್ಣವಿದ್ದಾಗ ಇವರನ್ನು ನೋಡಿದ್ದೀನಿ. ಇವರು ಸಾಕ್ಷಾತ್ ರಾಮನ ಒಂದು ಪ್ರತಿರೂಪಣ ಇದ್ದಂಗೆ ಇದ್ದರು ಅಂಥೇಳಿ ಭಾಳ ನನಗೆ ವಿಶೇಷವಾಗಿ ವರ್ಣನೆಯನ್ನು ಮಾಡಿದರು. ನೋಡ್ರಿ, ಒಂದು ಸಾರಿ ರಾಘವೇಂದ್ರ ಮಹಾಸ್ವಾಮಿಗಳನ್ನು ದರ್ಶನ ಮಾಡ್ಬೇಕಂತ ಹೇಳಿ ಮಂತ್ರಾಲಯಕ್ಕೆ ಹೋಗಿ ತುಂಗಾ ನದಿಯೊಳಗೆ ಸ್ನಾನವನ್ನು ಮಾಡಿ ರಾಘವೇಂದ್ರ ಮಹಾಸ್ವಾಮಿಯ ಬೃಂದಾವನದ ಮುಂದೆ ನಿಂತಾಗ, ನಿತ್ಯ ನಿಮ್ಮ ಪಾದ ಭಕ್ತಿಯಿಂದ ಭಜಿಸಲು ಮುಕ್ತಿ ಕೊಡುವ ನಿಜದಾತ ನಮೋ ಮಂತ್ರಮೂರ್ತಿ ಗುರುನಾಥ, ಮುಕ್ತಿದಾತ ಜಗದಾಪ್ತ ಶ್ರೀರಾಮನಂ ಗುಪ್ತದರದಿ ಸುಖದಾತ ನಮೋ ಮಂತ್ರಮೂರ್ತಿ ಗುರುನಾಥ ಅಂಥೇಳಿಕರ ರಾಘವೇಂದ್ರ ಮಹಾಸ್ವಾಮಿಗಳನ್ನು ಕುರಿತು ಬಹಳ ಸುಂದರವಾದಂತಹ ಒಂದು ರಚನೆಯನ್ನು ಮಾಡ್ತಾರೆ. ಸಕಲ ಮಂತ್ರವು ಶ್ರೀ ರಾಘವೇಂದ್ರನ ನಾಮ, ನಿಖಿಲ ಸಿದ್ಧಿಯ ಜಾನಕಾರ್ಯನ ನಾಮ, ಅಖಿಲ ಸಂಪದವ ಕಳಂಕ ಮನತಪವು ಸುಖಕರ ಸರ್ವರಿಗೆ ಶ್ರೀರಾಮನಡಿ ಭಕ್ತಿ ಅಂಥೇಳಿಕಾರ. ರಾಮನಲ್ಲಿ ಇಡುವಂತಹ ಭಕ್ತಿ ಅತ್ಯಂತ ಶ್ರೇಷ್ಠದಾಯಕವಾದದ್ದು, ನಮ್ಮನ್ನು ಎಲ್ಲದರಿಂದಲೂ ಸಹಿತ ತಾರಣ ಮಾಡ್ತೈತೆ ಅಂತ ಹೇಳಿಕಾರ. ರಾಮನ ಒಂದು ಮಹಿಮೆಯನ್ನು, ರಾಮನಾಮದ ಮಹಿಮೆಯನ್ನು ತೋರಿಸಿಕೊಟ್ಟಂತಹ ಈ ಪಿಂಜಾರ ಬಡೇ ಸಾಹೇಬರು ಶ್ರೀ ರಾಮದಾಸರನ್ನು ನಾವು ಎಷ್ಟು ಗುಣಗಾನ ಮಾಡಿದ್ರೂ ಸಹಿತ ಕಡಿಮೆ ಅಂತ ಹೇಳಿಕಾರ ಅನಿಸ್ತೈತಿ. ಒಂದು ಸಾರಿ ಇವರಿಗೆ ಶ್ರೀಶೈಲಕ್ಕೆ ಹೋಗಿ ಮಲ್ಲಿಕಾರ್ಜುನನ ದರ್ಶನ ಮಾಡಬೇಕು ಅಂಥೇಳಿ ಮನುಷ್ಯನಾಗ ಬಂದು ಮಂತ್ರಾಲಯದಿಂದ ಹೊರಟಂತಹ ಪಾದಯಾತ್ರೆಗಳ ಬೆನ್ನು ಹತ್ತಿ ಹೊರಟು ಬಿಟ್ರಂತಿವ್ರು. ದಾರಿ ಒಳಗೆ ಎಲ್ಲರೂ ಪಾದಯಾತ್ರೆ ಹೋಗ್ತಿದ್ರು. ಈ ರಾಮದಾಸರು ಏನು ಮಾಡ್ತಿದ್ರಂದ್ರೆ ಅಲ್ಲೇ ಧ್ಯಾನಸ್ಥರಾಗಿ ಬಹಳತ್ತು ಕೊಂಡಿರ್ತಿದ್ರು. ಅವ್ರಿಗೆ ಇವರಿಗೆ ಹಾದಿ ತಪ್ಪುಗಂಟಾಗಿಬಿಡ್ತು. ಶ್ರೀಶೈಲದ ಸಮೀಪ ಹೋಗಿದಾರ, ಆದ್ರೆ ದಾರಿ ಸಿಗವಲ್ತು ಈ ಶ್ರೀರಾಮದಾಸರಿಗೆ. ಆವಾಗ ಮಲ್ಲಿಕಾರ್ಜುನ ಸ್ವಾಮಿಯನ್ನು, ತಾಯಿ ಭ್ರಮರಾಂಬಿಯನ್ನು ಸ್ಮರಣೆ ಮಾಡ್ಕೋತ ಅಲ್ಲೇ ಕುಂತ್ರಂತ. ಸ್ವಲ್ಪ ಹಂಗೆ ಮುಂದೆ ಅಡ್ಡಾಡ್ಕೊಂತ ಹೋಗ್ತಾರೆ. ಒಂದು ಗುಡಿಸಲು ಕಂಡಿತು. ಆ ಗುಡಿಸಲದೊಳಗೆ ವಯೋವೃದ್ಧರಾದಂಥ ಇಬ್ಬರು ದಂಪತಿಗಳಿದ್ದರು, ಬಹಳ ಸುಂದರ ಇದ್ದರು. ಅವ್ರದ್ದು ಒಂದು ವಯಸ್ಸಾಗಿದ್ದು ಎತ್ತಿತ್ತು. ಆ ಇಬ್ಬರು ವಯೋವೃದ್ಧರಾದ ದಂಪತಿಗಳನ್ನು ನೋಡಿದ ಕೂಡಲೇ ಈ ಬಡಿ ಸಾಹೇಬರಿಗೆ ಏನೋ ಒಂದು ಆನಂದ, ಖುಷಿಯಾಗಿ ಇಬ್ಬರಿಗೂ ಹೋಗಿ ಪಾದಕ್ಕೆ ನಮಸ್ಕಾರ ಮಾಡಿ ಅವರನ್ನು ನೋಡ್ಕೊಂತ ಕುಂಡಿರ್ಬೇಕನ್ನಿಸಿ ಕುಂತರು. ಆ ದಂಪತಿಗಳು ಒಂದು ಮಾತು ಹೇಳಿದ್ರಂತ, ನೋಡಪ್ಪ, ನಮ್ಮದು ಒಂದು ಎತ್ತೈತಿ, ಈ ಎತ್ತನ್ನು ಅರಣ್ಯದೊಳಗೆ ಹೋಗಿ ಮೇಯಿಸ್ಕೊಂಡು ಬರೋ ಕೆಲಸ ನೀ ಮಾಡು, ನಿನ್ನ ಆರೈಕೆಯನ್ನು ನಾವು ಮಾಡ್ತೀವಂತ ಹೇಳಿದ ಕೂಡಲೇ ಅಲ್ಲಿ ಎಷ್ಟೋ ವರ್ಷ ಉಳಿದ್ರಂತ ಹೇಳ್ತಾರ್ರಿ. ದಿನ ಆ ಎತ್ತನ್ನು ಮೇಯಿಸ್ಕೊಂಡು ಬರೋದು ಬರಗುಡ್ದ ಇವ್ರ ಮನುಷ್ಯನಾಗ ಏನು ತಿನ್ನಬೇಕಂತ ಆಸೆ ಆಗಿತ್ತು ಅದೇ ಊಟವನ್ನು ಆ ದಂಪತಿಗಳಿಬ್ಬರು ತಯಾರು ಮಾಡಿ ಇಡ್ತಿದ್ರಂತ. ಸಂತೋಷದಿಂದ ಮೂರು ಮಂದಿ ಕೂಡ ಊಟ ಮಾಡ್ತಿದ್ರಂತ. ಪ್ರತಿ ದಿವಸ ಎತ್ತನ್ನು ಮೇಯ್ಸಾಕ ಹೋದಾಗ ಈ ಬಡಿ ಸಾಹೇಬರು ನಾ ಇವತ್ತು ಇದನ್ನು ಊಟ ಮಾಡ್ಬೇಕಂತ ಮನುಷ್ಯನ ಬರ್ಗುಡ್ದ ಆ ದಂಪತಿಗಳು ಗುಡಿಸಲ್ದೊಳಗೆ ಇವ್ರು ಹೋಗೋ ಮಠ ಅಂದ್ರೆ ಅದನ್ನು ತಯಾರು ಮಾಡಿ ಇಡ್ತಿದ್ರಂತ.
ಹಿಂಗೆ ಒಂದು ಸ್ವಲ್ಪ ದಿವಸ ಹೋದ ನಂತರ ಆ ಎತ್ತನ ಮೇಯ್ಸಾಕ ಹೋದಾಗ ತನ್ನ ಹೆಂಡತಿ ಮತ್ತು ಮಗಂದ ನೆನಪು ಬಂತು. ಇಬ್ಬರು ಹೆಂಡರು ಮಗ ಇದ್ದ ನೆನಪು ಬಂದಿತ್ತು. ಆವಾಗ ಆ ಒಂದು ಇದಕ್ಕೆ ಗುಡಿಸಲಕ್ಕೆ ಬರಗುಡ್ದ ಆ ಇಬ್ಬರು ದಂಪತಿಗಳು ಹೇಳಿದರು, ನೋಡಪ್ಪ, ನೀ ಒಂದು ಕೆಲಸ ಮಾಡು, ನಿನಗೆ ಸಂಸಾರದ ಚಿಂತೆ ಹತ್ತೈತಿ, ನಿನಗೆ ನಾವು ಬುತ್ತಿ ಕಟ್ಟಿ ಕೊಡ್ತೇವೆ, ತೊಗೊಂಡ ನಿಮ್ಮೂರಿಗೆ ಮತ್ತು ನೀವು ಹೋಗಪ್ಪ ಸಂಸಾರದೊಳಗೆ ಅಂತ ಹೇಳ್ತಾರೆ. ಆವಾಗ ಆತಂತ ಹೇಳ್ಕಾರ ಅವ್ರು ಕೊಟ್ಟಂಥ ಬುತ್ತಿ ತೊಗೊಂಡು ಅಲ್ಲಿಂದ ಜೋಳದ ಹೆಡಗಿಗೆ ಬರ್ತಾರೆ ತಮ್ಮೂರಿಗೆ. ಅಲ್ಲಿ ಬರಬೇಕಾದ್ರೆ ಕನಿಷ್ಠ ಅವರಿಗೆ 8 ದಿವಸ ಆಗಿತ್ತಂತ. ತಮಗೆ ಹಸಿವೂ ಆಗಿರ್ಕಿಲ್ಲಂತ. ಮನೆಗೆ ಬಂದವರು ಕೊಟ್ಟಂಥ ಬುತ್ತಿ ಗಂಟನ್ನು ಬಿಚ್ಚಿ ನೋಡೋ ಮಟ್ಟ ಅಂದ್ರೆ ಈಗ ಮಾಡಿ ಕಟ್ಟಿದ ಹಂಗಿತ್ತಂತ ಬಿಸಿ ಅಡಿಗೆ. ಯಾವಾಗ ಅದನ್ನು ನೋಡಿದರು ಆವಾಗ ಈ ರಾಮದಾಸರಿಗೆ, ಬಡೇ ಸಾಹೇಬರಿಗೆ ಗೊತ್ತಾತು ಏನಂದ್ರೆ, ಅದು ಯಾರೋ ಒಬ್ಬರು ಪರಮಾತ್ಮನ ಸ್ವರೂಪರನ ಅದಾರೋ, ನಾ ಅವ್ರನ್ನ ತಿಳ್ಕೊಲಿಲ್ಲ ಅಂಥೇಳಿ ಮತ್ತೆ ಹೊಳ್ಳಿ ಬಂದ ಆ ಜಾಗ ಎಲ್ಲ ಹುಡುಕಿದ್ರೂ ಸಹಿತ ಯಾರೂ ಸಿಗಲಿಲ್ಲ ಅಲ್ಲಿ. ಅಂದ್ರೆ ಸಾಕ್ಷಾತ್ ಪಾರ್ವತಿ ಪರಮೇಶ್ವರರು ನಂದಿ ಸಹಿತವಾಗಿ ಅವನನ್ನು ಆರೈಕೆ ಮಾಡಿದ್ರು ಶ್ರೀಶೈಲದ ಗುಡ್ಡದೊಳಗೆ ಅಂದ ಮೇಲೆ ಈ ಪಿಂಜಾರ್ ಬಡೇ ಸಾಹೇಬರು ರಾಮದಾಸರು ಎಂಥ ಶ್ರೇಷ್ಠರಿರ್ಬೋದು ತಿಳ್ಕೊಳ್ಳೋ ನಾವಿಲ್ಲೇ. ಅಲ್ಲೇ ಅತ್ಕೋಂತ ಮಲ್ಕೊಂಡ್ರಂತ. ಆವಾಗ ಅವರು ಸ್ವಪ್ನದೊಳಗೆ ಸಾಕ್ಷಾತ್ ತಿರುಪತಿಯ ವೆಂಕಟೇಶ್ವರನ ಪಾದ ದರ್ಶನವಾಯ್ತಂತ ನೋಡ್ರಿ. ಆವಾಗ ಆ ಪಾದ ದರ್ಶನ ಆದ ಕೂಡಲೇ ಏಕಾಏಕಿ ಪಾದ ಕಂಡು ಪಾವನಾದೆನೋ ಶ್ರೀಗಿರಿಯ ನಿಲಯನ ಪಾದ ಕಂಡು ಪಾವನಾದೆನೋ ಅಂತ ಹೇಳ್ಕಾರ ಸುಂದರವಾದಂಥ ಆ ವೆಂಕಟೇಶ್ವರನ ಒಂದು ಗೀತೆಯನ್ನು ರಚನೆ ಮಾಡಿದರು ಅಂತ ಹೇಳ್ತಾರೆ. ಅಲ್ಲಿಂದ ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾರೆ, ನನಗೆ ಶ್ರೀಶೈಲದ ದಾರಿಯನ್ನು ತೋರಿಸ್ರಿ ಅಂಥೇಳಿ. ಶ್ರೀಶೈಲದ ದಾರಿ ಕಾಣಕ್ಕೆ ಚಾಲೂ ಮಾಡ್ತೈತಿ. ಶ್ರೀಶೈಲಕ್ಕೆ ಹೋಗಿ ಮಲ್ಲಿಕಾರ್ಜುನನ ದರ್ಶನ ಮಾಡಿಕೊಂಡು ಮುಂದೆ ತಿರುಪತಿಗೆ ಹೋಗಿ ಅಲ್ಲಿಯೂ ಸಹಿತ ವೆಂಕಟೇಶ್ವರನ ದರ್ಶನ ಮಾಡಿಕೊಂಡು ಅಲ್ಲಿಯೂ ಅನೇಕ ರಚನೆಗಳನ್ನು ಮಾಡಿ ಪಿಂಜಾರ್ ಬಡೇ ಸಾಹೇಬರು ಹೋಗಿ ಶ್ರೀರಾಮದಾಸರಾಗಿ ಅನೇಕ ಪುಣ್ಯ ಕಾರ್ಯಗಳನ್ನು ಮಾಡಿದರು. ಮತ್ತು ಅನೇಕ ರೀತಿಯಿಂದ ರಾಮನ ಮಹಿಮೆಯನ್ನು ಜಗತ್ತಿಗೆ ಸಾರ್ಕೋತ ಏನು ಮಾಡಿದ್ರಪ್ಪ ಅಂದ್ರೆ, ಮುಂದೆ ಗೋನಾವರ ಮತ್ತು ಲಿಂಗದಹಳ್ಳಿ ಅಲ್ಲಿ ಭಾಳ ವರ್ಷ ಸಂಚಾರ ಮಾಡಿ ವೈದಿಕ ಬ್ರಾಹ್ಮಣ ಜೋಯಿಸ ಮನೆತನದ ವೇದಮೂರ್ತಿ ವೆಂಕಟ ಭೀಮಾಚಾರ್ಯ ಮತ್ತು ಹನುಮಂತಾಚಾರ್ಯರು ಇವರು ಸಲಿಗೆಯಿಂದ ಇರ್ತಿದ್ರು. ಲಿಂಗಸುಗೂರು ತಾಲೂಕಿನ ಬುದ್ದಿನ್ನಿ ಅನ್ನುವಂಥ ಗ್ರಾಮದಲ್ಲಿ ಅವರ ಗುರುಗಳಾದಂಥ ಮಾಧವ ತೀರ್ಥರು ಏನಿದ್ರು ಅವರ ಬೃಂದಾವನದ ಮಠದ ಮಹಾದ್ವಾರದ ನಕ್ಷೆಯನ್ನು ಸ್ವತಃ ಈ ಶ್ರೀರಾಮದಾಸರನ್ನ ಮಾಡಿಕೊಟ್ಟಿದ್ರಂತ ನೋಡ್ರಿ. ಇಂತಹ ಪರಮಪೂಜ್ಯ ರಾಮದಾಸರು 1942ರೊಳಗೆ ಏನಾಗ್ತಾರಂದ್ರೆ ತಮ್ಮ ದೇಹವನ್ನು ತ್ಯಜಿಸ್ತಾರೆ. ಅವರ ಊರಾದಂತಹ ಅಲ್ಲಿಂದ ಲಿಂಗದ ಹಳ್ಳಿಗೆ ಬರ್ತಾರವರು. ಲಿಂಗದ ಹಳ್ಳಿ ಇದು ಸಹಿತ ರಾಯಚೂರು ಜಿಲ್ಲೆ ಒಳಗನ ಇರುವಂಥ ಉತ್ತರಾಭಿಮುಖವಾಗಿ ಹರಿಯುವಂಥ ಕೃಷ್ಣಾ ನದಿ ದಂಡೆ. ಅಲ್ಲಿ ಏನು ಮಾಡ್ತಾರಂದ್ರೆ ಇವರು ಬಂದು ನೆಲೆಸಿ ಹೇಳ್ತಾರೆ, ಇಲ್ಲೇ ನನ್ನ ಬೃಂದಾವನ ಆಗಬೇಕು. ಒಂದು ಮಾತು ಹೇಳಿದ್ರಂತ, ಏನಂದ್ರೆ, ಸತ್ಯವಾಗಿಯೂ ನನಗೆ ರಾಮನ ದರ್ಶನವಾಗಿದ್ರೆ, ಶ್ರೀರಾಮನ ರಕ್ಷೆ ನನಗೆ ಸತ್ಯವಾಗಿಯೂ ಇದ್ರೆ, ನನ್ನ ಒಂದು ಸಮಾಧಿ ಸುತ್ತಲೂ ತುಳಸಿ ವೃಕ್ಷಗಳ ಹುಟ್ಟುತ್ತವ. ತುಳಸಿ ವೃಕ್ಷಗಳು ಹುಟ್ಟಿದ್ರೆ ಇಲ್ಲಿ ನನ್ನನ್ನು ಅದೇನಂತ ಹೇಳಿ ತಿಳ್ಕೊಳ್ರಿ, ತುಳಸಿ ವೃಕ್ಷ ಹುಟ್ಟಲಿಲ್ಲ ಅಂದ್ರೆ ನನಗೆ ರಾಮನ ದರ್ಶನ ಆಗಿಲ್ಲ, ನಾನೂ ಇಲ್ಲ ಅಂತ ಹೇಳಿ ತಿಳ್ಕೊರಂದಿದ್ರಂತ. ಅವರ ಬೃಂದಾವನ ಆದ ಸ್ವಲ್ಪ ದಿವಸದೊಳಗನ ಪೂರ್ಣ ಅವರ ಬೃಂದಾವನದ ಸುತ್ತಲೂ ಸಹಿತ ತುಳಸಿ ವನಾನ ನಿರ್ಮಾಣ ಆಗಿ ಹೋಗಿಬಿಟ್ಟೈತಂತ. ಇವತ್ತಿನ ಮಠನೂ ಸಹಿತ ಲಿಂಗದಹಳ್ಳಿ ಒಳಗಿರುವಂತಹ ಈ ಶ್ರೀರಾಮದಾಸರ ಒಂದು ಬೃಂದಾವನದ ಸುತ್ತಲೂ ಸಹಿತ ನಾವು ಆ ಪವಾಡವನ್ನು, ಲೀಲೆಯನ್ನು ನೋಡಬಹುದಂತ. ಅವರ ಮಗ, ಅವರ ಧರ್ಮಪತ್ನಿಯವರು ಸಹಿತ ಎಲ್ಲರಿಗೂ ಸಹಿತ ಏನು ಅನುಕೂಲ ಬೇಕೋ ಅದನ್ನು ಅನುಕೂಲ ಮಾಡಿಕೊಡ್ತಿದ್ರು. ಸ್ವತಃ ನಾವು ಅವ್ರ ಧರ್ಮಪತ್ನಿಯವರ ಕಡೆಯಿಂದ ಪ್ರಸಾದ ಉಂಡಿವೆ ಅಂತ ಹೇಳಿಕಾರ ಹನುಮಂತರಾಯ ಕುಲಕರ್ಣಿಯವರು ನನಗೆ ಬಹಳ ಸುಂದರವಾಗಿ ಹೇಳಿದರು. ಅದಕ್ಕೆ ಇಂತಹ ಪುಣ್ಯಾತ್ಮರು ಮಹಾತ್ಮರು ನಮ್ಮ ಭಾರತ ದೇಶದೊಳಗೆ ಜನ್ಮ ತಾಳಿದಾರ. ಅದಕ್ಕಾಗಿನ ಏನಾಗ್ಯದಪ್ಪ ಅಂದ್ರೆ ಮಳೆ ಬೆಳೆ ಎಲ್ಲ ಸರಳ ನಡೆದೈತಂತ ತಿಳ್ಕೊಬಹುದು. ಜನವರಿ 22ಕ್ಕೆ ಆದರ್ಶ ಪುರುಷನಾದಂಥ ರಾಮಚಂದ್ರನ ಒಂದು ಪ್ರತಿಷ್ಠಾಪನೆ. ನಾವೆಲ್ಲರೂ ಸಹಿತ ಭಕ್ತಿಯಿಂದ ಆ ರಾಮನಾಮವನ್ನು ಜಪಿಸೋಣ. ಯಾವ ಭೇದ ಭಾವನೂ ಇಲ್ದಂಗೆ, ಯಾವ ತಾರತಮ್ಯನೂ ಇಲ್ದಂಗೆ ರಾಮಚಂದ್ರನ ಆದರ್ಶ ತತ್ವಗಳನ್ನು ನಮ್ಮ ಜೀವನದೊಳಗೆ ಅಳವಡಿಸಿಕೊಳ್ಳೋಣ. ಅಳವಡಿಸಿಕೊಂಡು ಆ ರಾಮನಾಮವನ್ನು ಜಪಿಸಿ ನಾವೆಲ್ಲರೂ ಸಹಿತ ಮುಕ್ತರಾಗೋಣ. ದಿನಾಂಕ 6.11.2024 ಶನಿವಾರ ಪೂಜ್ಯ ಶ್ರೀ ರಾಮದಾಸರ ಒಂದು ಪುಣ್ಯಸ್ಮರಣೆ. ಅದಕ್ಕಾಗಿ ರಾಘವೇಂದ್ರ ಮಹಾಸ್ವಾಮಿಯ ಪರಮ ಭಕ್ತರು, ವೆಂಕಟೇಶ್ವರನ ಪರಮ ಭಕ್ತರು ಇವರು ಪಂಢರಪುರ, ಉಡುಪಿ, ತಿರುಪತಿ, ಬದ್ರಿನಾಥ ಹಿಂಗೆ ಅನೇಕ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡಿ ಬಂದಂಥ ಪುಣ್ಯಾತ್ಮರು. ಇಂತಹ ಶ್ರೀರಾಮದಾಸರ ಕೃಪಾದೃಷ್ಟಿ ನಮಗೆ ನಿಮಗೆ ಸದಾಕಾಲ ಇರಲಿ ಅಂಥೇಳಿ ಈ ಒಂದು ಪುಣ್ಯ ಸ್ಮರಣೆಯ ಕಾಲದೊಳಗೆ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.